ಏನು ಬೇಕು? ಏನು ಬೇಕು?
ಬೇಕಾಗದವಲ್ಲ ಫೋನ್
ಎದ್ರಾಗದವ?
ಬೇಕಾಗದವಲ್ಲ.
ಬೇಕ್ರಿಯಾಗ?
ಹ್ಞೂ.
ಬೇಕ್ರಿ ಅಂತ ಗೊತ್ತಾಗೈತೆ ಅಲ್ಲಿ ನಿನಗೆ?
ಹ್ಞೂ.
ಅಲ್ಲಿ ಹೋಗಿ ಏನು ಮಾಡವ?
ಫೋನ್.
ಫೋನು ಕೊಡಲ್ಲ ನಾನು ರೊಕ್ಕ.
ಗೊತ್ತಿಲ್ಲ ಉಂಟಂದ.
ಯಾ ನಾ ಮುಚ್ಚಿಕಂತ ಕೊಡಕ?
ಕೊಡು.
ಏನು ಸಾಲ ಕೊಟ್ಟೇನಪ್ಪ ನನಗೆ?
ಗೊತ್ತಿಲ್ಲ ನೀನು.
ಕೊಡಗಲ್ಲ.
ಕೊಡು.
ಕೊಡಲ್ಲ.
ಬರುತ್ತಲ್ಲ ಮತ್ತೆ.
ಹ್ಞೂ.
ಬರುತ್ತಲ್ಲ.
ಬರ್ತೈತೆ, ನಾನು ಮಾತಾಡಕತ್ತೀನಿ ಅಲ್ಲಿ.
ಮತ್ತೆ ಅವುಗಳು ಉಂಟು ನಾನು.
ಮುಚ್ಕೊಂತ ಕೊಡಲ್ಲ ನೋಡು, ನಾನು ತೆರ್ಕಂತ ಕೊಡಲ್ಲ.
ಗೊತ್ತಿಲ್ಲ.
ಎದಕ್ಕೆ ಕೊಡೋಕಲೆ?
ಕೊಡು.
ನೀನು ಸಾಲ ಕೊಟ್ಟೆ ನಮ್ಮ? ಸೀದಾ ಕುಂತ್ಕ, ಕುಂತ್ಕಂತ ಮಾತಾಡು.
ಗೊತ್ತಿಲ್ಲ.
ಸಾ ಸಿ- ಸಾಲ ಕೊಟ್ಟೆ ನಮ್ಮ? ದುಡ್ಡು ಕೊಟ್ಟೆ?
ನೀನು ದುಡ್ಡು ಕಟ್ಟನು.
ನೀ ದುಡ್ಡು ಕೊಟ್ಟೇನ?
ನೀನು ದುಡ್ಡು ಕಟ್ಟನು.
ಏ ಮೂಕ, ಕೆಟ್ಟ ಜಾತಿ. ಏ ಕೆಟ್ಟ ಜಾತಿ.
ಗೊತ್ತಿಲ್ಲ ನೀನು.
ಬಡ್ಸಂತಿ ನೀನು. ನಾನು వచ్చಿ ನೀನು ಬೈಚಂತ ನೋಡ, ಹತ್ತು ರೂಪಾಯಿ.
ನೀನು ಬರ್ತಾನ. ತಪ್ಪು ತಗೋಬೇಕು.
ಯಾ ಚಪ್ಪಲ್ ತಗೊಂಬಿಡಿ, ನಾನು ಏನೋ ತಗೊಂಡ್ ಬಿಡ್ತೀನಿ.
ನಾನು ನಾನು ತಗೊಂಡ್ಬೇಕು ನೋಡ.
ನಾನು ನಿನ್ನ ತುಣಿ ಕಿತ್ತು ಬಿಡ್ತೀನಿ ನೋಡು.
ನಾನು ಕುಂದಾಗಿ ನೋಡ.
ನಾನು ಕುಂಡಾಳ ನಾರ ಕಿತ್ತು ನೋಡು.
ನಾನು ಹೊಟ್ಟೆ ಕಿತ್ತು ಬಿಟ್ಟು ನೋಡ.
ನಾನು ಕಿವಿ ಕಿತ್ತು ಬಿಡ್ತು ನೋಡು.
ನಾನು ನಾನು ಕುಡಿಯ ಕಟ್ಟಿ ಬಿಟ್ಟು ನೋಡ.
ನಾನು ಕೂಲ ಕಿತ್ತು ಬಿಡ್ತು. ನಾನು ಕೂದಲ ಇಲ್ಲ, ನೀನು ಅದಾವ.
ನೀವು ಯಾಕಂದ?
ನಾನು ಇಲ್ಲ ಬೋಳಾಗಿನಿ. ನೀನು ಕಿವಿ ಕಿತ್ತು ಬಿಡ್ತಾನೆ.
ತಕ್ಕೊತ್ತಿಲ್ಲ.
ರೊಕ್ಕ ಕೊಡಕ್ಕೆ ಇಟ್ಟೇನಪ್ಪ?
ಕತ್ತಂಗೊಳ್ಳು.
ಎದಕ್ಕೆ ಕೊಡ್ಬೇಕು?
ಇನ್ನದವಲ್ಲ ಬಕ್ಕರಲ್ಲ.
ನೂರು ರೂಪಾಯಿ ಏಳ್ನೂರು ರೂಪಾಯಿದವು.
ಗೊತ್ತಿಲ್ಲ.
ಏ ಕೊಡಕ್ಕಿಲ್ಲಪ್ಪ.
ಗೊತ್ತಿಲ್ಲ.
ಎದಕ್ಕೆ ಕೊಡ್ಬೇಕಲೆ?
ಕೊಡೊಂದು.
ಏ ಲೇ, ಎದಕ್ಕೆ ಕೊಡಕು?
ಗೊತ್ತಿಲ್ಲ ನೀ.
ಎದಕ್ಕೆ ಕೊಡಕಲೇ?
ಗೊತ್ತಿಲ್ಲ.
ಏ ಕೊಡಲ್ಲ ಲೇ.
ಗೊತ್ತಿಲ್ಲ ನೀನು.
ಕೊಡಗಲ್ಲ ಲೇ.
ಗೊತ್ತಿಲ್ಲ ನೀನು.
ಎದಕ್ಕೆ ಕೊಡಗಲೇ?
ಬುಕ್ಕಾದ ಬಿನ್ನೋಲ್ಲ.
ಹ್ಞೂ, ನೀ ಬುಕ್ ಕರ್ದು ಬಿಟ್ರೆ ನಾನು ಬುಕ್ಕಳೇ ಇರ್ತೀನಿ ನೋಡು. ನೀನು ಚಡ್ಡಿ ಇರ್ತೀನಿ.
ಚಚ್ಚಿ ವಯಸ್ಸು ಒಕ್ಕತ್ತು ನೋಡ್ ನೆಲ್ಲಗ.
ಏ ನಾನು ಚಸ್ಮಾ ಒಕ್ಕಟ್ರೆ ನಾನು ನಿನ್ನ ಕಣ್ ಕಿತ್ತು ಕಟ್ತೀನಿ.
ನಾನು ಕಣ್ಣು ಕಿತ್ತು ಒಕ್ಕತ್ತು ಬಿನ್ನೋಳ.
ನಾನು ನಿನ್ನ ಮೂಗು ಕಿತ್ತು ಕಟ್ಬಿಡ್ತೀನಿ.
ನಾನು ನಾನು ಎಲ್ಲ ಕೈತಿ ಒಕ್ಕತ್ತು ಬಿನ್ನೋಳ.
ನಾನು ನಿನ್ನ ಭಾಳ ಹಲ್ಲು ಕಿತ್ತು ಕಟ್ಬಿಡ್ತೀನಿ.
ನಾನು ಕಿತ್ತು ಒಕ್ಕತ್ತು ಬಿನ್ನೋಳ ಮುರು.
ಓ, ನಿಂದ ಎಲ್ಲ ಒಟ್ಟು ಕಿತ್ತು ಕಟ್ಕೊಂಡ್ಬಿಡ್ತು ನಾನು.
ನಾನು ನನ್ನ ಕಿತ್ತು ಕಿತ್ತಾನ ಮುಂದೆ ಮನೆ ಕಿತ್ತಾನು.
ಹ್ಮ್, ನಾನು ನಿಮ್ಮ ಅಂಗಡಿ ಕಿತ್ತು ಕಪಾಟ ಐತಲ್ಲ ನಿಮ್ಮೂರಾಗ, ಅಂಗಡಿ ಕಿತ್ತಿ, ಸ್ಟೇಷನ್ ಕಿತ್ತಿ, ಮನೆ ಕಿತ್ತಿ, ಮತ್ತೆ ಅದೇ ಜಾಗದಾಗ ಕುಂದಿರಿಸ್ಬಿಡ್ತೀನಿ.
ಮಕ್ಕಳ ಮಪ್ಪ ಬಲಿತಾನ ಕಪ್ಪಳಕ.
ಆ ಬಾಬಾ, ನಿಮ್ಮಪ್ಪ ಕಪಾಳಕ್ಕೆ ಬಡ್ದ್ರೆ ನಾನು ನಿನ್ನ ಕಪಾಳಕ್ಕೆ ಬಿಡ್ತೀನಿ ನೋಡು. ಅವರಪ್ಪ ಬಟ್ಟಾನ ಕಪಾಳಕ್ಕೆ ಬಿಡಿದ್, ನಾನು ನಿನ್ನ ಬಿಡಿತಾನೆ ಕಪಾಳಕ್ಕೆ.
ಇತ್ತು ಬಲಿತಾನ.
ಆ
ಇತ್ತು ಬಲಿತಾನ.
ನಾನು ನಿನ್ನ ಬಿಡ್ತೀನಿ.
ಇತ್ತು ಬಲಿತಾನ.
ನಾನು ನಿನ್ನ ಬಿಡ್ತೀನಿ.
ಇತ್ತು ಬಲಿತಾನ.
ನಾನು ನಿನ್ನ ಬಿಡ್ತೀನಿ.
ಅತ್ತು ಪೋಗೊತ್ತು.
ನಿಮ್ಮಪ್ಪನ ಕೇಳು.
ಹ್ಞೂ.
ಮತ್ತೆ ನಿಮ್ಮಪ್ಪ ಬಿಡಿತಾನೆ ಅಂದಲ್ಲ, ನಿಮ್ಮಪ್ಪನ ಕೇಳು, ನಾ ಕೊಡಲ್ಲಪ್ಪ.
ಹಾ.
ಮತ್ತು ನನಗೆ ಬಡಿತಾನೆ ಅಂತ ನಾನು ಯಾಕೆ ಕೊಡಕ್ಕೆ ಹೋಗಪ್ಪ. ಓ, ನಿಮ್ಮಪ್ಪ ಬಡಿತಾನೆ ಅಂದಿಲ್ಲ, ಕೊಡಕಲ್ಲ. ಹೋಗು, ನಿಮ್ಮಪ್ಪನ ತಕ್ಕ ಊರಿಗೆ ಹೋಗಿ.
ನಿಮ್ಮ ನಿಮ್ಮ ಅಪ್ಪ.
ನಮ್ಮಪ್ಪ ಸತ್ತಾನೆ. ನಮ್ಮಪ್ಪ ಸತ್ತಾನ ಮತ್ತೆ. ಹ್ಞೂ, ಮತ್ತೆ ನಿಮ್ಮಪ್ಪ ಅದಾನಪ್ಪ, ಇಸ್ಗ. ನಿಮ್ಮಪ್ಪ ಅದ ನೋಡಿ, ಇಸ್ಕ ಹೋಗು. ನಮ್ಮಪ್ಪ ಸತ್ತಾನಪ್ಪ, ನಾ ಎಲ್ಲಿ ಇಸ್ಕೊಳ್ಳಿ? ನೀನ ನಮ್ಮಪ್ಪ.
ನಿಮ್ಮಪ್ಪ.
ನೀ ನಮ್ಮಪ್ಪ ಅನ್ಬಾರ್ದಲ್ಲಿ.
ನಿಮ್ಮಪ್ಪ.
ನಾನು ಅಜ್ಜ.
ನಿಮ್ಮಪ್ಪ.
ಅಜ್ಜ ಅನ್ಬೇಕು.
ಇಲ್ಲ.
ಹಾಂ, ನೀ ನಮ್ಮಪ್ಪ.
ನಿಮ್ಮಪ್ಪ.
ನೀ ನಮ್ಮ ಹೆಣ್ಮಕ್ಳ ಗಂಡ.
ನಿಮ್ಮ.
ನೀನು ಲೇ.
ತಗೊಂಡು.
ಯಾಕಲೇ?
ತುಣ್ಣಪ್ಪನ.
ಏ ರಾಕಣಿ ತುಣ್ಯಪ್ಪ, ಹೋಗಲೇ ಉಚ್ಕಂಡಿ, ಹೋಗಲೇ ಹುಚ್ಚುಚ್ಕಂಡಿ.
ನಾನು. ನೋಡಿಗ.